Welcome to School Tech Karnataka. School Tech ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ನ ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನು ಪ್ರೆಸ್ ಮಾಡಿದ ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ ಬರುತ್ತೆ. ಸೊ ಆವಾಗ ಇನ್ನು ಮುಂದಿನ ವಿಡಿಯೋ ಹಾಕ್ತೀವಲ್ಲ, ಅದು ನಿಮಗೆ ಇದು ಬರುತ್ತೆ, ಸಬ್ಸ್ಕ್ರೈಬ್ಡ್ ಆಲ್ ಅಂತ ಹೀಗೆ ಮಾಡೋದು. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು ಎಲ್ಲ ಪ್ಲೇಲಿಸ್ಟ್ಗಳಿವೆ, ಎಲ್ಲ ವಿಡಿಯೋಸ್ಗಳು ಫ್ರಂಟ್ ಪೇಜ್ಗೆ ಬರುತ್ತವೆ. ಅದಾದಮೇಲೆ ಪ್ಲೇಲಿಸ್ಟ್ ಸೆಕ್ಷನ್ಗೆ ಹೋದರೆ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಪ್ಲೇಲಿಸ್ಟ್ ಸಿಗುತ್ತೆ. ಅದರಲ್ಲಿ ಮ್ಯಾಥಮೆಟಿಕ್ಸ್ ಪಾರ್ಟ್ 1 ಅಂತ. ಸೊ ಇದು Kannadamedium, ನಿಮಗೆ ಇಂಗ್ಲೀಷ್ ಮೀಡಿಯಂ ಬೇಕಾದರೆ ಇಂಗ್ಲೀಷ್ ಮೀಡಿಯಂ ತಗೊಳ್ಳಿ.
ಓಕೆ, ಹಾಗಿದ್ರೆ ನಾವು ಅಪವರ್ತನಗಳ ಅಭ್ಯಾಸಗಳನ್ನು ನೋಡೋಣ ಇವಾಗ. ಸೊ ಅಭ್ಯಾಸ 4.1 ಇದು ಯಾವುದಿದು? ಅಪವರ್ತನ ಮತ್ತು ಅಪವರ್ತ್ಯಗಳ ಅಭ್ಯಾಸವಾಗಿರುತ್ತದೆ. ಸೊ ಇಲ್ಲಿ ಒಂದು ಅಭ್ಯಾಸವನ್ನು ನೋಡೋಣ. ಏನು ಹೇಳಿದ್ದಾರೆ? 4ರ ಅಪವರ್ತನಗಳಿಗೆ ನೀಲಿ ಬಣ್ಣದಿಂದ ವೃತ್ತ ಹಾಕಿರಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, 4ರ ಇಲ್ಲಿ ನಾನು ಹಾಕಿದ್ದೀನಿ, ಓದ್ಕೊಂಡು ಹೋಗ್ತೀನಿ ನಾನು. 4ರ ಅಪವರ್ತ್ಯಗಳು ಯಾವ್ಯಾವ ಇದಾವೆ ಅಂದರೆ 4, 8, 12, 16, 20, 24, 28, 32, 36, 40, 44, 48, 52, 56, 60, 64, 68, 72, 76, 80, 84, 88, 92, 96, 100. ಸೊ ಇವು 4ರ ಅಪವರ್ತ್ಯಗಳು. ಅದಕ್ಕೆ ನೀಲಿ ಬಣ್ಣದಿಂದ ವೃತ್ತ ಹಾಕಿರುತ್ತೇನೆ. ಸೊ ನೆಕ್ಸ್ಟ್ 6ರ ಅಪವರ್ತ್ಯಗಳಿಗೆ ಕೆಂಪು ಬಣ್ಣದಿಂದ ಗುಣಾಕಾರ ಚಿಹ್ನೆ ಬರೆಯಿರಿ. 6ರ ಅಪವರ್ತ್ಯಗಳಿಗೆ ಏನ್ ಮಾಡಬೇಕಾಗಿದೆ ನಾವು? ಗುಣಾಕಾರ ಚಿಹ್ನೆ, ಕೆಂಪು ಬಣ್ಣದ ಗುಣಾಕಾರ ಚಿಹ್ನೆಯನ್ನು ಹಾಕಬೇಕಾಗಿದೆ. ಅವುಗಳನ್ನು ನೋಡೋಣ. 6, 12, 18, 24, 30, 36, 42, 48, 54, 60, 66, 72, 78, 84, 90, 96. ಸೊ ಇವೆಲ್ಲ 6ರ ಅಪವರ್ತ್ಯಗಳು. ಅದಕ್ಕೆ ಅವುಗಳನ್ನು ಕೆಂಪು ಬಣ್ಣದಿಂದ ಗುಣಾಕಾರ ಚಿಹ್ನೆಯಿಂದ ಚಿಹ್ನೆಯನ್ನು ಬರೆದಿರುತ್ತೇವೆ. ಮತ್ತು 9ರ ಅಪವರ್ತ್ಯಗಳಿಗೆ ಪೆನ್ಸಿಲ್ನಿಂದ ಕೆಳಗೆ ಅಡ್ಡಗೆರೆಯನ್ನು ಎಳೆಯಿರಿ. ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದೇನೆ ನೋಡಿ. 9 ಎಕ್ಸಾಂಪಲ್ 9 ನೋಡಿ ಇಲ್ಲಿ ಹೇಗಿದೆ. ಸೊ ನಾವು ನೋಡೋಣ 9ರ ಅಪವರ್ತ್ಯಗಳು ಇವಾಗ.
9, 18, 27, 36, 45, 54, 63, 72, 81, ಇನ್ನೂ ಒಂದು ಉಳಿಯುತ್ತೆ, ಅದು 99. ಇಲ್ಲಿದೆ ನೋಡಿ, 99 9ರ ಅಪವರ್ತ್ಯಗಳಿವೆಲ್ಲ, ಆಯ್ತಾ? ಸೊ ಅದೇ ರೀತಿ ನಾವಿನ್ನು ಎರಡನೇದು ನೋಡೋಣ. ಏನಿದೆ? 2, ಕೆಳಗಿನ ಸಂಖ್ಯೆಗಳಲ್ಲಿ 7ರ ಅಪವರ್ತ್ಯಗಳಿಗೆ ವೃತ್ತ ಹಾಕಿರಿ. ಸೊ ಏನ್ ಹೇಳಿದ್ದಾರೆ? 7ರ ಅಪವರ್ತ್ಯಗಳು ಯಾವ್ಯಾವ ಇದಾವಲ್ಲ ಅವುಗಳಿಗೆಲ್ಲವೂ ವೃತ್ತವನ್ನು ಹಾಕಿರಿ ಅಂತ ಹೇಳಿದ್ದಾರೆ. ಯಾವ್ಯಾವ ಸಂಖ್ಯೆ ಕೊಟ್ಟಿದ್ದಾರೆ ಅಲ್ಲಿ? 7, 13, 14, 21, 22, 35, 36, 42, 45 ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಏನು ಹೇಳಿದ್ದಾರೆ? 7ರ ಅಪವರ್ತ್ಯಗಳಿಗೆ ಮಾತ್ರ ವೃತ್ತ ಹಾಕಿ ಅಂತ ಹೇಳಿದ್ದಾರೆ. 7 ಬರುತ್ತೆ, 7 2 14, 7 3 21, 7 5 35 ಬರುತ್ತೆ, ಅದಾದಮೇಲೆ 42. ಸೊ ಇವು 7ರ ಅಪವರ್ತ್ಯಗಳಾಗಿರುತ್ತವೆ. ಇನ್ನು ಸಂಖ್ಯೆ 3 ನೋಡೋಣ. 3 ಏನು ಸೂಚಿಸುತ್ತದೆ ಇಲ್ಲಿ? ಕೆಳಗಿನ ಸಂಖ್ಯೆಗಳಲ್ಲಿ 12ರ ಅಪವರ್ತ್ಯಗಳಿಗೆ ವೃತ್ತ ಹಾಕಿರಿ. ಸೇಮ್ ಇವಾಗ ಏನ್ ಮಾಡಿದ್ವಲ್ಲ ನಾವು ಮೇಲ್ಗಡೆ ಏನ್ ಮಾಡಿದ್ವಿ? 7ರ ಅಪವರ್ತ್ಯಗಳಿಗೆ ವೃತ್ತ ಹಾಕಿದೀವಿ. ಇಲ್ಲಿ ಏನ್ ಮಾಡ್ಬೇಕು? 12ರ ಅಪವರ್ತ್ಯಗಳಿಗೆ ವೃತ್ತವನ್ನು ಹಾಕಬೇಕು. ಸೊ 12ರ ಅಪವರ್ತ್ಯಗಳು ಯಾವ್ಯಾವು? 12 1 12, 12 2 24, 12 3 36, 12 4 48, 12 5 60, 12 6 72. ಸೊ ಇವು 12ರ ಅಪವರ್ತ್ಯಗಳು. ಅದಾದ್ಮೇಲೆ ನಾಲ್ಕನೇದು ನೋಡಿ, 50 ಮತ್ತು 60 ಸಂಖ್ಯೆಗಳ ನಡುವಿನ 2ರ ಅಪವರ್ತ್ಯಗಳನ್ನು ಬರೆಯಿರಿ. ನೋಡಿಲ್ಲಿ 50, 51, 52, 53, 54, 55, 56, 57, 58, 59, 60. ಸೊ ಅವ್ರೇನ್ ಕೇಳಿದ್ದಾರೆ? 50 ಮತ್ತು 60 ಸಂಖ್ಯೆಗಳ ನಡುವಿನ, 50 ಬರಲ್ಲ, ಹಾಗಾದ್ರೆ 60 ಕೂಡ ಬರಲ್ಲ, ಇವುಗಳ ನಡುವಿನ ಕೇಳಿದ್ದಾರೆ. ನಡುವಿನ ಅಂದ್ರೆ 50 ಮತ್ತು 60 ನಡುವಿನ. ಸೊ ನಾವೇನ್ ಮಾಡೋಣ, ಇನ್ನು 2ರ ಅಪವರ್ತ್ಯಗಳು ಇಲ್ಲಿ ಯಾವ್ಯಾವ ಬರ್ತವೆ? 52, 54, 56, 58. ಸೊ ಇವು ಇದಕ್ಕೆ ಉತ್ತರ. 54, 56, 58. ಆಯ್ತಾ? ಸೊ ಇದರ ಉತ್ತರ. ಇವೆಲ್ಲ 50ರಿಂದ 60ರ ಮಧ್ಯೆ ಬರುವ 2ರ ಅಪವರ್ತ್ಯಗಳು. ಇನ್ನು 50 ಮತ್ತು 100 ಸಂಖ್ಯೆಗಳ ನಡುವಿನ 15ರ ಅಪವರ್ತ್ಯಗಳನ್ನು ಬರೆಯಿರಿ. ಸೊ ಯಾವ್ಯಾವ ಬರುತ್ತೆ? 15, 30, ಇದು ಬರಲ್ಲ, ನಾನು ಹೇಳ್ತಾ ಇದ್ದೀನಿ. 45, ಅದಾದಮೇಲೆ 60, 75, 90, ಅದಾದಮೇಲೆ 105. ಇವ್ರು ಯಾವ್ದು ಹೇಳಿದ್ದಾರೆ? 50 ಮತ್ತು 100ಗಳ ಸಂಖ್ಯೆ ಮಧ್ಯೆ.
50, ಇಲ್ಲಿ 100. 105 100ಕ್ಕಿಂತ ಜಾಸ್ತಿ ಇದೆ. ಸೊ ಅವ್ರಿಗೆ ಏನ್ ಬೇಕಾಗಿದೆ? 100 ತನ ಅಷ್ಟೇ ಬೇಕಾಗಿದೆ, ಇಲ್ಲಿ ತನ ಅಷ್ಟೇ ಬೇಕಾಗಿದೆ. ಇದು 45, 50ಕ್ಕಿಂತ ಕಮ್ಮಿ, ಅವ್ರಿಗೆ ಯಾವ್ದು ಬೇಕಾಗಿದೆ? 50ಕ್ಕಿಂತ ಜಾಸ್ತಿ. ಸೊ ಇವು ಮೂರು. ಅವು ಉತ್ತರವನ್ನು ಬರೆಯೋಣ ನೋಡಿ, ಇದು ಮೂರೇ ಮೂರೇ ಉತ್ತರ ಬರುತ್ತೆ ಅದಕ್ಕೆ. ಇದು 60, 75 ಮತ್ತೆ 90, ಇವು ಮೂರು ಇದಕ್ಕೆ ಉತ್ತರ. 50ರಿಂದ 100ರೊಳಗಿನ 15ರ ಅಪವರ್ತ್ಯಗಳಿವು 60, 75 ಮತ್ತೆ 90. ಆರನೇದು ನೋಡೋಣ. ಕೆಳಗಿನ ಸಂಖ್ಯೆಗಳಿಗೆ 5 ಅಪವರ್ತ್ಯಗಳನ್ನು ಬರೆಯಿರಿ. ಈ ಕೆಳಗ ಒಂದಿಷ್ಟು ಸಂಖ್ಯೆ ಕೊಟ್ಟಿದ್ದಾರೆ, ಅವಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ಐದೈದು ಅಪವರ್ತ್ಯಗಳನ್ನ ಬರಿಬೇಕಾಗಿದೆ. ಸೊ ಇಲ್ಲಿ ನಾವು ಮುಂದೆ ನೋಡೋಣ. ಇದು ಆರನೇದು ನೋಡೋಣ. 15 ಇದೆ, 17, 19 ಇದೆ, ಅದಾದ್ಮೇಲೆ 23 ಇದೆ ಅಲ್ವಾ. ಅಪವರ್ತ್ಯಗಳೆಂದ್ರೆ ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ, ನೀವು ಎರಡರ ಮಗ್ಗಿಯನ್ನು ಬಾಯಾಟ್ ಹಾಕಿ, ಎಲ್ಲಿ ತನ? 30ರ ತನ. ಸೊ 30ರ ತನ ಹಾಕಿದ್ರೆ ಅಪವರ್ತನ ಮತ್ತು ಅಪವರ್ತ್ಯಗಳ ಇದು ಪಾಠ ನಿಮಗೆ ಫುಲ್ ಈಸಿಯಾಗಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಿ 30ರ ತನ ಎರಡರ ಮಗ್ಗಿಯನ್ನು ಬಾಯ್ಪಾಠ ಹಾಕಿ. ಸೊ ನಾವು ಇವಾಗ 15ರ ಅಪವರ್ತ್ಯಗಳನ್ನ ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ 15, 15, 30, 45, 60, 75. ಆಯ್ತಾ? ಇದು 15ರ 5 ಅಪವರ್ತ್ಯಗಳು. ಅದಾದ್ಮೇಲೆ 17ರದು 17, 34 ಬರುತ್ತೆ. 17 ಮೂರ್ಲೆ 17 ಮೂರ್ಲೆ 51, 17 ನಾಲ್ಕಲೆ 68, 17 ಐದ್ಲೆ 85. ಸೊ 17 ಅಂದ್ರೆ ನೀವು 17 ಮಗ್ಗಿ ಬರಬೇಕು, 19ರ ಮಗ್ಗಿ ಬರಬೇಕು, 23ರ ಮಗ್ಗಿ ಬರಬೇಕು. ಅಂದ್ರೆ ನೀವು ಅಪವರ್ತ್ಯಗಳನ್ನ ಈಸಿಯಾಗಿ ಬರಿಬಹುದು ಎಕ್ಸಾಮ್ನಲ್ಲಿ. ಇಲ್ಲಾಂದ್ರೂ 17 17 17 17 ಪ್ಲಸ್ 17 ಮಾಡಿದ್ರೆ 34, 17 ಪ್ಲಸ್ 17 ಪ್ಲಸ್ 17 ಮಾಡಿದ್ರೆ 51. ಸೊ ಹೀಗೆ ಮಾಡ್ಕೊಂಡು ಕೂಡ್ರಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ಎರಡರ ಮಗ್ಗಿಯನ್ನ 30ರ ತನ ಬಾಯಾಟ್ ಹಾಕಿ. ಸೊ ಬಾಯ್ಪಾಟ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಹೋಗುತ್ತೆ ಅದು. 19, 38, 19 ಮೂರ್ಲೆ 57, 19 ನಾಲ್ಕಲೆ 76, 19 ಐದ್ಲೆ 95. ಸೊ ಇದು 5 ಆಗಿವೆ ನೋಡಿ, 5 ಅಪವರ್ತನಗಳು. ಅದಾದಮೇಲೆ 23 ಒಂದ್ಲೆ 23, 23 ಎರಡ್ಲೆ 46, 23 ಮೂರ್ಲೆ 69, 23 ನಾಲ್ಕಲೆ 92, 23 ಐದ್ಲೆ 115. ಆಯಿತಾ? ಸೊ ಇವೆಲ್ಲವೂ ಆರನೆಯ ಉತ್ತರವಿದೆ ಇವೆಲ್ಲ. ಏನಂತ ಹೇಳಿದ್ದಾರೆ? ಐದೈದು ಅಪವರ್ತ್ಯಗಳನ್ನು ಬರೆಯಿರಿ ಈ ಕೆಳಗಿನ ಸಂಖ್ಯೆಗಳಿಗೆ. 1 2 3 4, 1 2 3 4 5, ಇವೆಲ್ಲ ಸಂಖ್ಯೆಗಳಿಗೆ ಐದೈದು ಅಪವರ್ತ್ಯಗಳನ್ನು ಬರೆದಿದ್ದೀವಿ. ಆಯಿತು. ಸೊ ಮುಂದಿನ ನೋಡೋಣ, ಇನ್ನೇನಾಗುತ್ತೆ? ಏಳನೇದು ಯಾವುದಿದೆ ನೋಡಿ.
ಕೆಳಗಿನ ಸಂಖ್ಯೆಗಳಲ್ಲಿ 24ರ ಅಪವರ್ತನ ಇಲ್ಲಿ ಬರುತ್ತೆ ನೋಡಿ, ಅಪವರ್ತನಗಳಿಗೆ ಮಾತ್ರ ವೃತ್ತ ಹಾಕಿ ಅಂತ ಅವನು ಅಲ್ಲಿ ಹೇಳಿದಾನೆ. ಯಾವ್ಯಾವ ಬರುತ್ತೆ? 1 ಬರುತ್ತೆ, 2 ಬರುತ್ತೆ, 3 ಬರುತ್ತೆ, 4 ಬರುತ್ತೆ, 5 ಬರುತ್ತಾ? ಬರಲ್ಲ. 6 ಬರುತ್ತಾ? ಬರುತ್ತೆ. ಯಾಕಂದ್ರೆ 6 4 24. ಸೊ 8 ಬರುತ್ತಾ? ಬರುತ್ತೆ. ಅದಾದ್ಮೇಲೆ 12, ಅದಾದ್ಮೇಲೆ ಇನ್ ಡೈರೆಕ್ಟು 24 ಬರುತ್ತೆ. ಸೊ ಇವುಗಳ ಅಂದರೆ 24ರ ಅಪವರ್ತನಗಳು ಯಾವ್ಯಾವ ಅಂದರೆ 1, 2, 3, 4, 5 ಬರಲ್ಲ, 6 ಬರುತ್ತೆ, 8, 12, 24. ಸೊ ಇವೆಲ್ಲನೂ 24ರ ಅಪವರ್ತನಗಳು, ಆಯ್ತಾ? ಸೊ ಇನ್ನು ನಾವು ನೋಡೋಣ ಎಂಟನೇದು. ಎಂಟನೇದು ಯಾವುದಿದೆ ಇಲ್ಲಿ ನೋಡಿ, 8 1 ಇದೆ. ಕೆಳಗಿನ ಸಂಖ್ಯೆಗಳಿಗೆ ಯಾವುದಾದರೂ ಎರಡು ಅಪವರ್ತನಗಳನ್ನು ಬರೆಯಿರಿ. ಯಾವುದಾದರೂ ಎರಡು ಅಪವರ್ತನ ಕೇಳಿದ್ದಾರೆ ಇಲ್ಲಿ. 6, 18, 28, 36, 42, 48. ಸೊ ಇವುಗಳಿಗೆ ಎರಡೆರಡು ಅಪವರ್ತನಗಳನ್ನು ಇಲ್ಲಿ ಕೇಳಿದ್ದಾರೆ. ಎರಡೆರಡು ಅಪವರ್ತನಗಳನ್ನು ಬರೆಯಿರಿ. ಒಂದು ಎಲ್ಲದಕ್ಕೂ ಬರುತ್ತೆ ಅಪವರ್ತನದಲ್ಲಿ. ಸೊ ಅದನ್ನ ಬಿಟ್ಬಿಡೋಣ, ನಾವು ಅವುಗಳ ನೆಕ್ಸ್ಟ್ ಸಂಖ್ಯೆಯನ್ನ ತಗೊಳ್ಳೋಣ. 2 3 ತಗೊಳ್ಳೋಣ, ಅದಾದ್ಮೇಲೆ 9 2 ತಗೊಳ್ಳೋಣ, ಅಥವಾ ಅದು 2 9 ಆಗುತ್ತೆ, ಅಂದ್ರೆ ಚಿಕ್ಕದಿಂದ ದೊಡ್ಡದು 2 9 ಆಗುತ್ತೆ. ಅದಾದ್ಮೇಲೆ ಮೂರನೇದು 28 ಇದೆ ಅಲ್ವಾ? ಸೊ ಏನ್ ಮಾಡೋಣ, 2 14 ತಗೊಳ್ಳೋಣ, ಆಯ್ತಾ? ಅದಾದ್ಮೇಲೆ 3, ಇದಕ್ಕೆ 3 12 ಇದಕ್ಕೆ ಬಂದು ಬರುತ್ತೆ. ಓಕೆ, ಅದಾದ್ಮೇಲೆ 42ಕ್ಕೆ ಯಾವ್ದು ತಗೊಳ್ಬೇಕು? 7 21, ಇಲ್ಲಾಂದ್ರೆ 2 21 ನಡೆಯುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಇದಕ್ಕೆ 6 12, 12 6 48. ಸೊ ಇವೆಲ್ಲವೂ ಎರಡೆರಡು ಅಪವರ್ತನಗಳು ಎಕ್ಸಾಂಪಲ್, ಆಯ್ತಾ? ಸೊ ಅದಾದ್ಮೇಲೆ ನೆಕ್ಸ್ಟ್ ಲೆಕ್ಕ ನೋಡೋಣ. ಇದು ಒಂಬತ್ತನೇದಲ್ವಾ, ಇನ್ನು ಇದಾಯಿತು. ಇನ್ನು ಇದು ನೋಡಬೇಕು ಏನು ಹೇಳಿದ ಅವನು ಒಂಬತ್ತರ ಲೆಕ್ಕದಲ್ಲಿ ನೋಡಿ. ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೆಯಿರಿ. ಎಲ್ಲ ಅಪವರ್ತನ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾನವನು. ಎಲ್ಲ ಅಂದ್ರೆ ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು. 9 ಇದೆ, 13, 20, 26, ಅದಾದ್ಮೇಲೆ 40.
ಎಲ್ಲಾನು ಬರಿ ಅಂತ ಹೇಳಿದ್ದಾರೆ. ಇದಕ್ಕೆ ಯಾವ್ದು ಬರುತ್ತೆ? 1 ಬರುತ್ತೆ, 2 ಬರಲ್ಲ, 3 ಬರಲ್ಲ, ಅದ್ರ ಮುಂದೆ ಯಾವುದು ಬರಲ್ಲ, 9 ಬರುತ್ತೆ ಡೈರೆಕ್ಟು. ಅದಾದಮೇಲೆ 13ಕ್ಕೆ 1 ಮತ್ತು 13 ಅಷ್ಟೇ ಬರುತ್ತೆ. 20ಕ್ಕೆ 1 ಬರುತ್ತೆ, 2 ಬರುತ್ತೆ, 4 ಬರುತ್ತೆ, ಅದಾದಮೇಲೆ 5 ಬರುತ್ತೆ, ಅದಾದಮೇಲೆ 10 ಬರುತ್ತೆ, ಅದಾದಮೇಲೆ 20 ಬರುತ್ತೆ. ಇವೆಲ್ಲ 20ರ ಅಪವರ್ತನಗಳು. 26 ನೋಡಿ, 1 ಬರುತ್ತೆ, 2 ಬರುತ್ತೆ, ಅದಾದಮೇಲೆ ಡೈರೆಕ್ಟ್ 13 ಬರುತ್ತೆ, ಅದಾದಮೇಲೆ 26 ಬರುತ್ತೆ. ಆಯಿತಾ? 40ಕ್ಕೆ ನೋಡಿ 1 ಬರುತ್ತೆ, 2 ಬರುತ್ತೆ, 4 ಬರುತ್ತೆ, 5 ಬರುತ್ತೆ, ಅದಾದಮೇಲೆ 8 ಕೂಡ ಬರುತ್ತೆ, 8 5 40, ಅದಾದಮೇಲೆ 10 ಬರುತ್ತೆ, ಅದಾದಮೇಲೆ 20 ಬರುತ್ತೆ, ಅದಾದಮೇಲೆ 40 ಕೂಡ ಬರುತ್ತೆ. ಸೊ ಇವೆಲ್ಲವೂ ಕೆಳಗಿನ ಸಂಖ್ಯೆಗಳು. ಈ ಎಲ್ಲ ಅಪವರ್ತನಗಳು ಈ ಸಂಖ್ಯೆಯ 9, 13, 20, 26, 40 ಈ ಎಲ್ಲ ಸಂಖ್ಯೆಗಳ ಅಪವರ್ತನಗಳು ಇವೆಲ್ಲ. ಆಯ್ತಲ್ವಾ? ಸೊ ಇಲ್ಲಿಗೆ 9 ಅಭ್ಯಾಸ ಮುಗೀತು. ಸೊ ಇನ್ನು ನೆಕ್ಸ್ಟ್ ನೋಡೋಣ 10ನೇದು. ಸೊ ನಾನು ಆನ್ಸರ್ ಆಳಿಸ್ತೀನಿ ಅಂತ ಟೆನ್ಷನ್ ತಗೊಳ್ಬೇಡಿ, ವಿಡಿಯೋವನ್ನು ಪಾಸ್ ಮಾಡಿ ನೀವು ಎಲ್ಲ ಉತ್ತರಗಳನ್ನು ಬರ್ಕೊಳ್ಳಿ, ಅದೇನು ಪ್ರಾಬ್ಲಮ್ ಇಲ್ಲ. ಆಯಿತಾ? 10 ಏನಾಗಿದೆ? ಕೆಳಗಿನ ಸಂಖ್ಯೆಗಳಿಗೆ ಅಪವರ್ತನ ವೃಕ್ಷ ಬರೆಯಿರಿ ಅಂತ ಇದೆ. ಓಕೆ, ಸೊ ನಾವು ಅಪವರ್ತನ ವೃಕ್ಷ ನೋಡಿದ್ದೀವಿ, 12 ಇಲ್ಲಿದೆ, ಕರೆಕ್ಟಾ? 12ಕ್ಕೆ ವೃಕ್ಷ ಬರಿಬೇಕೇನು? ನಾವೇನೇನು ಬರೆಯೋಣ ಇಲ್ಲಿ? ಹಿಂಗೆ ಮಾಡೋಣ, 4 3, ಆಯಿತಾ? ಸೊ ಈ 4ನ್ನು ಮತ್ತೆ ಹೆಂಗೆ ಬರಿಬೋದು? 2 2, 2 2 4 ಬಂತಲ್ವಾ, 4 3 12. ಸೊ ಇದು ವೃಕ್ಷ, ಅಪವರ್ತನ ವೃಕ್ಷ ಇದು. ಆಯ್ತಾ? ಅಷ್ಟೇ. ಇನ್ನು ನೆಕ್ಸ್ಟ್ ಬರೆಯೋಣ. ನೆಕ್ಸ್ಟ್ ನೋಡಿ ಯಾವ ಸಂಖ್ಯೆ ಇದೆ. ನೆಕ್ಸ್ಟ್ ಇದೆ 20. 20 ಇದೆ ಅಲ್ವಾ? 20ಕ್ಕೆ ಏನು ಮಾಡೋಣ? 10 ಗುಣಿಲೆ 2 20 ಆಯ್ತಲ್ವಾ? ಇನ್ನು ಇದನ್ನು ಮಾಡೋಣ, 5 ಗುಣಿಲೆ 2 ಮುಗೀತು. ಇದು ಇಲ್ಲಿಗೆ ನಿಲ್ಲುತ್ತೆ, ಇದು ಡಿವೈಡ್ ಆಗಲ್ಲ, ಮುಂದೆ ಹೋಗಲ್ಲ. ಸೊ ಅಲ್ಲಿಗೆ ಇದು ವೃಕ್ಷ ಎಂಡ್ ಆಗುತ್ತೆ. ಆಯ್ತಾ? ಇನ್ನು ಮೂರನೇದು ನೋಡೋಣ. ಮೂರನೇದು ಯಾವುದಿದೆ? 28 ಇದೆ. 28 ನಾವೇನು ಮಾಡೋಣ ಇಲ್ಲಿ? 2 ಮಾಡೋಣ. 14 2, 14 20, 14 2 28. ಸೊ ಇದನ್ನೇನು ಮಾಡೋಣ? 7 ಗುಣಿಲೆ 2. ಸೊ 7ಕ್ಕೆ ಯಾವುದು ಅಪವರ್ತನ ಬರಲ್ಲ, ಇದಕ್ಕೆ ಯಾವುದು ಮುಂದೆ ಬರಲ್ಲ. ಬರುತ್ತೆ ಆದರೆ 1 ಬರುತ್ತೆ, ಅದು ಹಾಗೆ ಕಂಟಿನ್ಯೂ ಹಾಕೊಂಡು ಹೋಗುತ್ತೆ. ಸೊ ಅದಕ್ಕೋಸ್ಕರ 7 2. ಇದು 28ರ ವೃಕ್ಷ.
ಅದಾದ್ಮೇಲೆ ನೋಡಿ 32 ಇದೆ ಅಲ್ವಾ? 32, 32ಕ್ಕೆ ಏನೇನು ಮಾಡೋಣ? 16 ಆಯ್ತಾ, ಗುಣಿಲೆ 2, 16 ಎರಡ್ಲೆ 32. ಇನ್ನು 16ಕ್ಕೆ ಹೆಂಗೆ ಮಾಡೋದು? 8 ಗುಣಿಲೆ 2. 8 ಹೆಂಗೆ ಮಾಡೋಣ? 4 ಗುಣಿಲೆ 2, 4 ಎರಡ್ಲೆ 8. 4 ಹೆಂಗೆ ಮಾಡೋಣ? 2 ಗುಣಿಲೆ 2, 2 ಎರಡಲೆ ಇಲ್ಲಿ 4 ಆಯಿತು, 4 ಎರಡಲೆ 8, 8 ಎರಡಲೆ 16 ಆಯಿತು, 16 ಎರಡಲೆ 32. ಕೊನೆಯ ಉತ್ತರ 32. ಸೊ ಇದು ನಮ್ಮ ಅಪವರ್ತನ ವೃಕ್ಷವಾಗಿರುತ್ತದೆ. ಯಾವ ಸಂಖ್ಯೆದ್ದು? 32. ಅದಾದಮೇಲೆ ಇನ್ನೊಂದು ನೋಡಿ, 36 ಅಂತ ಕೊನೆಗಿದೆ. ಸೊ ಇದನ್ನ ಹೆಂಗೆ ಬರ್ಕೊಳ್ಳೋಣ? 9 ಗುಣಿಲೆ 4 ಬರ್ಕೊಳ್ಳೋಣ. 4ನ್ನ 2 ಗುಣಿಲೆ 2, 2 ಎರಡ್ಲೆ 4. 9ನ್ನ ಹೆಂಗೆ ಬರ್ಕೊಳ್ತೀರಾ? ಅಷ್ಟೇ, 9 ಅಲ್ಲಿಗೆ ನಿಂತು ಬಿಡುತ್ತೆ. 9 ಮುಂದೆ ಹೋಗುತ್ತೆ. ಯಾಕೆ? 3 ಗುಣಿಲೆ 3. ಸೊ 3 ಗುಣಿಲೆ 3, 9 3 3 9. ಸೊ ಇದು 36ರ ಒಂದು ಅಪವರ್ತನ ವೃಕ್ಷ. ಸೊ ಇಲ್ಲಿಗೆ ಎಂಡ್ ಆಗುತ್ತೆ ಇದು. ಸೊ ಇಲ್ಲಿ ನೋಡೋಣ, ಕೊನೆಯ ಒಂದು ಅಭ್ಯಾಸ ಏನಿದೆ ನೋಡೋಣ. ಏನಿದೆಪ್ಪ ಅಂತಂದ್ರೆ, ಬಿಟ್ಟಿರುವ ಸಂಖ್ಯೆಗಳನ್ನು ಬರೆದು, ಯಾವುದು ಬಿಟ್ಟಿರುವ ಸಂಖ್ಯೆಗಳನ್ನು ಬರೆದು ಕೆಳಗಿನ ಅಪವರ್ತನ ವೃಕ್ಷವನ್ನು ಪೂರ್ಣಗೊಳಿಸಿ. ಸೊ ಇಲ್ಲಿ 48 ಇದೆ, ಕರೆಕ್ಟಾ? 48ನ್ನ ಡಿವೈಡ್ ಮಾಡಿ ಏನು ಮಾಡಿದ್ದಾರೆ? 12 ಇಲ್ಲಿ ಖಾಲಿ ಬಿಟ್ಟಿದ್ದಾನೆ. ಓಕೆ, ಸೊ ನಾವು ಮೊದಲು ಟ್ರೀ ಒಂದು ವೃಕ್ಷ ಬರ್ಕೊಳ್ಳೋಣ ಅದನ್ನ, ಆಯ್ತಾ? ಸೊ ಇದನ್ನ ಮತ್ತೆ ಎರಡು ರೀತಿಯಲ್ಲಿ ಬರ್ಕೊಂಡಿದ್ದಾನೆ, ಆಯ್ತಾ? ಸೊ ನಾವು ಕಲರ್ ಚೇಂಜ್ ಮಾಡೋಣ, ಅಂದರೆ ಬರೆಯೋಕ್ಕೆ ಚೆನ್ನಾಗಾಗುತ್ತೆ. 12 ನಾಲ್ಕಲೇ, 12 ನಾಲ್ಕಲೇ 48. ಈ ನಾಲ್ಕನ್ನ ಮತ್ತೆ ಎರಡರಲ್ಲಿ ಒಡ್ಕೊಂಡಿದ್ದಾನೆ. ಹೆಂಗೆ? 4 ಗುಣಿಲೆ ಸಾರಿ 4ನ್ನ ಹೆಂಗೆ ಬರಿಬಹುದು? 2 ಗುಣಿಲೆ 2, 2 ಎರಡ್ಲೆ 4 ಆಗುತ್ತೆ. ಸೊ 12ನ್ನ ಹೆಂಗೆ ಬರ್ಕೊಳ್ಬಹುದು? 4 ಗುಣಿಲೆ 3 ಅಂತ ಬರ್ಕೊಳ್ಬಹುದು, ಕರೆಕ್ಟಾ? 4 ಗುಣಿಲೆ 3, ಇದು 2 2 ಬಂತಲ್ವಾ? ಅದಾದ ಮೇಲೆ ಇಲ್ಲಿ ಏನ್ ಬರ್ಕೊಳ್ಬಹುದು? ಕೊನೆಗೆ 4ನ್ನ ಹೆಂಗ್ ಬರ್ಕೊಳ್ಬಹುದು? 2 ಗುಣಿಲೆ 2. ಸೊ ಇದು 48ರ ಒಂದು ಅಪವರ್ತನ ವೃಕ್ಷ ಪೂರ್ಣಗೊಳಿಸಿದ್ದೇವೆ. ಸೊ ಇದು 2 ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಇದು 2 ಕೆಂಪಾಗಬೇಕು ಆಕ್ಚುಲಿ. ಇಲ್ಲಿ ಕೊಟ್ಟಿದ್ದಾನೆ ನೋಡಿ, ಇಲ್ಲಿ ಈ 3 ಕೊಟ್ಟಿದ್ದಾನೆ, 3 ಕೆಂಪಾಗುತ್ತೆ, ಆಯ್ತಾ? 3 ಆದಮೇಲೆ ಈ 2 ಕೂಡ ಕೆಂಪಾಗಿರುತ್ತೆ. ಸೊ ನಾವು ತುಂಬಬೇಕಾಗಿರೋ ಪ್ಲೇಸು ಇದು 4, ಅದಾದಮೇಲೆ 2, ಅದಾದಮೇಲೆ ಈ 2, ಅದಾದಮೇಲೆ ಈ 4, ಇಷ್ಟೇ. ಇದು ಒಂದನೇ ಟ್ರೀ ಮುಗೀತಲ್ವಾ? ಸೊ ನಾವಿನ್ನು ಮುಂದಿನ ಒಂದು ಅಪವರ್ತನ ವೃಕ್ಷವನ್ನು ನೋಡೋಣ.
ನೋಡಿ ಇಲ್ಲಿ ಮೊದಲನೇ ಅಂಕಿನೇ ಕೊಟ್ಟಿಲ್ಲ ಅವರು. ಓಕೆ, ಅವಾಗ ಹೆಂಗೆ ಮಾಡ್ಬೇಕು ಹೇಳ್ತೀನಿ. ಇದಕ್ಕೆ ಎರಡಿದೆ, ಇದಕ್ಕೆ ಎರಡಿದೆ, ಆಯ್ತಾ? ಯಾವ್ಯಾವ ಕೊಟ್ಟಿದ್ದಾನೆ? 2, 3, 5, 2. ಇದು ಒಂದು ಸುಲಭ ಮಾರ್ಗ, ಯಾಕಂದ್ರೆ ನಿಮಗೆ ಆಲ್ರೆಡಿ ಇವುಗಳನ್ನ ಗುಣಿಸಿದ್ರೆ ಆಯ್ತಷ್ಟೇ. 2 ಮೂರ್ಲೆ ಎಷ್ಟು? 6, 5 ಎರಡ್ಲೆ ಎಷ್ಟು? 10. ಸೊ ಇಲ್ಲಿ ಏನ್ ಮೇಲ್ಗಡೆ ಏನ್ ಬರುತ್ತೆ? 6 ಹತ್ಲೆ 60, ಮುಗೀತಲ್ವಾ? 1 2 3 4 ನಮಗೆ ಕೊಟ್ಟಿರ್ತಾರೆ. 2 ಕೊಟ್ಟಿದ್ದಾರೆ, 5 ಕೊಟ್ಟಿದ್ದಾರೆ, 3 ಕೊಟ್ಟಿದ್ದಾರೆ, ಇದು 2 ಕೊಟ್ಟಿದ್ದಾರೆ, ಆಯ್ತಾ? 2 3 5 2, 2 ಮೂರ್ಲೆ 6 ಅಂತ ಬರ್ಕೊಳ್ಳಿ, 5 ಎರಡ್ಲೆ 10 ಅಂತ ಬರ್ಕೊಳ್ಳಿ. ಸೊ 6 ಹತ್ಲೆ 60 ಅಂತ ಇಲ್ಲಿ ಬರೆದು ಬಿಡಿ. ಇಷ್ಟೇ ಉತ್ತರ. ಸೊ ಇಲ್ಲಿಗೆ ನಮ್ಮ ನಾಲ್ಕನೇ ಅಧ್ಯಾಯ ಮುಕ್ತಾಯವಾಗುತ್ತದೆ. ಅದೇ ರೀತಿ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಮಾಡ್ಕೊಳ್ಳಿ. ಹಾಗೆ ನಾನು ಒಂದು ಇಲ್ಲಿ ಹೇಳಕ್ಕೆ ಏನ್ ಬಯಸ್ತೀನಿ ಅಂದ್ರೆ, ನೀವು 30ರವರೆಗೆ ಮಗ್ಗಿಯನ್ನ ಬಾಯ್ಪಾಠ ಹಾಕಿ. ಸೊ ಆದ್ದರಿಂದ ಇದು ಈಜಿ ಹೋಗುತ್ತದೆ. ಸೊ ನಾನು ಇನ್ನೊಂದು ಹೇಳಕ್ಕೆ ಇಷ್ಟಪಡುತ್ತೇನೆ, ನೀವು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ನೆಕ್ಸ್ಟ್ ವಿಡಿಯೋ ಏನು ಹಾಕ್ತೀವಲ್ಲ ಅದು ನಿಮಗೆ ನೋಟಿಫಿಕೇಶನ್ ಕೊಡುತ್ತೆ. ಸೊ ಆದ್ದರಿಂದ ನೀವು ಯಾವುದೇ ಪಾಠಗಳನ್ನು ಮಿಸ್ ಮಾಡ್ಕೊಳ್ಳದೆ ನೋಡ್ತೀರಾ ಮತ್ತು ಪರೀಕ್ಷೆಯಲ್ಲಿ ಚೆನ್ನಾಗಿ ಮಾರ್ಕ್ಸನ್ನು ತೆಗಿಬಹುದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನ 1 ಗಂಟೆ ಮ್ಯಾಥ್ಸ್ಗೆ ಕೊಡಿ. ಸೊ ಆದ್ದರಿಂದ ನಿಮ್ಮ ಮ್ಯಾಥ್ಸು ತುಂಬ ಒಳ್ಳೆಯದಾಗುತ್ತೆ, ಮಾರ್ಕ್ಸ್ ಕೂಡ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ನಾವು ಮತ್ತೆ ಭೇಟಿಯಾಗೋಣ.
Welcome to School Tech Karnataka. School Tech ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು ಸೊ ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನು ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ ಬರುತ್ತೆ. ಸೊ ಆವಾಗ ಇನ್ನು ಮುಂದಿನ ವಿಡಿಯೋ ಹಾಕ್ತೀವಲ್ಲ ಅದು ನಿಮಗೆ ಇದು ಬರುತ್ತೆ, ಸಬ್ಸ್ಕ್ರೈಬ್ಡ್ ಆಲ್ ಅಂತ ಹೀಗೆ ಮಾಡೋದು. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು ಎಲ್ಲ ಪ್ಲೇಲಿಸ್ಟ್ಗಳಿವೆ, ಎಲ್ಲ ವಿಡಿಯೋಸ್ಗಳು ಫ್ರಂಟ್ ಪೇಜ್ಗೆ ಬರುತ್ತವೆ. ಅದಾದಮೇಲೆ ಪ್ಲೇಲಿಸ್ಟ್ ಸೆಕ್ಷನ್ಗೆ ಹೋದರೆ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಪ್ಲೇಲಿಸ್ಟ್ ಸಿಗುತ್ತೆ. ಅದರಲ್ಲಿ ಮ್ಯಾಥಮೆಟಿಕ್ಸ್ ಪಾರ್ಟ್ 1 ಅಂತ. ಸೊ ಇದು Kannadamedium, ನಿಮಗೆ ಇಂಗ್ಲೀಷ್ ಮೀಡಿಯಂ ಬೇಕಾದರೆ ಇಂಗ್ಲೀಷ್ ಮೀಡಿಯಂ ತಗೊಳ್ಳಿ.